ಮೊನ್ನೆಯಷ್ಟೇ ಸಚಿವ ಸತೀಶ್ ಜಾರಕಿಹೊಳಿ ಪರೋಕ್ಷವಾಗಿ ಅಥಣಿ ಶಾಸಕ ಲಕ್ಷ್ಮಣ್ ಸವದಿ ಹಾಗೂ ಕುಡಚಿ ಶಾಸಕ ಮಹೇಂದ್ರ ತಮ್ಮಣ್ಣವರ ಈ ಇಬ್ಬರು ಶಾಸಕರಿಂದ ತಮಗೆ ಮೋಸವಾಗಿದೆ ಹೇಳಿಕೆ ಹಿನ್ನೆಲೆ ನಿನ್ನೆ ಕುಡಚಿ ಶಾಸಕ ಮಹೇಂದ್ರ ತಮ್ಮಣ್ಣವರು ತಿರುಗೇಟು ನೀಡಿದ್ದಾರೆ. ಮಾಜಿ ಶಾಸಕ ಎಸ್ ಪಿ ಘಾಟ್ಗೆ ಹಿಡಿದು ಎರಡ್ ಸಾವಿರದ ಇಪ್ಪತ್ತೆರಡರವರೆಗೆ ನಮ್ಮ ಸಮುದಾಯದವರನ್ನು ಸೋಲಿಸಿ ಮನೆ ಹಿಡಿಯುವಂತೆ ಮಾಡಿದ ಇದೇ ಜಾರಕಿಹೊಳಿ ಕುಟುಂಬ. ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಕುಡಚಿ ಮತಕ್ಷೇತ್ರದ ಜನರು ನನಗೆ ಆಶೀರ್ವದಿಸಿದ್ದಾರೆ. ನಾನು ಪಕ್ಷಕ್ಕೆ ಮೋಸ ಮಾಡುವುದಿಲ್ಲ. ಹೈಕಮಾಂಡ್ಗೆ ನಾನು ಉತ್ತರ ನೀಡುತ್ತೇನೆ. ನನ್ನ ಕ್ಷೇತ್ರದಲ್ಲಿ ನನ್ನ ಮಾವ ಶಂಭು ಕಲ್ಲೋಳಿಕರ್ ಮೂರು ಸಾವಿರ ಓಟು ಪಡೆದಿದ್ದಾರೆ. ನಾನು ಮನಸ್ಸು ಮಾಡಿದ್ದರೆ ಶಂಭು ಕಲ್ಲೋಳಿಕರಿಗೆ ಇಪ್ಪತ್ತು ಸಾವಿರ ಓಟು ಹಾಕಿಸ್ತಿದ್ದೆ. ಆದರೆ ನಾನು ಪಕ್ಷಕ್ಕೆ ಮೋಸ ಮಾಡುವನಲ್ಲ. ನನ್ನ ಕ್ಷೇತ್ರದಲ್ಲಿ ಇಪ್ಪತ್ತೇಳು ಸಾವಿರ ಐದುನೂರ ಎಂಬತ್ತೆಂಟು ಲೀಡ್ ಪಕ್ಷಕ್ಕೆ ಕೊಟ್ಟಿದ್ದೇನೆ.
ಅಲ್ಲಿ ಹೊಸದಾಗಿ ಬಂದಂಥ ಬಿ ಜೆ ಪಿ ಕಾರ್ಯಕರ್ತರು ಮೊನ್ನೆ ವಿಧಾನಸಭಾ ಚುನಾವಣೆ ಬಂದಂಥ ಉದ್ದೇಶಪೂರ್ವಕವಾಗಿ ಅವರು ನಮಗೆ ಮಾಡಬಾರ್ದು ಅನ್ನೋ ದೃಷ್ಟಿ ಮುಂಚೆನೇ ಅವರು ಮೈಂಡ್ ಸೆಟ್ ಮಾಡಿದ್ರು. ಅವರು ಅದು ನಮ್ಗೆ ಗೊತ್ತಿತ್ತು. ನಾವು ಎರಡು ಲಕ್ಷ ಗೆಲ್ಲಬೇಕಾಯ್ತು, ಅವ್ರು ನಮ್ಮವ್ರಿಗೆ ಮೋಸ ಮಾಡಿದ್ರು. ಮಹೇಶ್ ತಮ್ಮಣ್ಣ ಅವರು ಅವರ ಸಂಬಂಧಿಕರಿಗೆ ಕಲ್ಲೋಳ್ಕರಿಗೆ ಸಪೋರ್ಟ್ ಮಾಡಿದ್ರು. ಹೈಕಮಾಂಡ್ ಹೇಳ್ತೀವಿ, ಉದ್ದೇಶಪೂರ್ವಕವಾಗಿ ನಮಗೆ ವಿರೋಧ ಮಾಡುವಂಥ ಪ್ರಯತ್ನ ಮಾಡಿದ್ರು ಅವನ ಬಗ್ಗೆ ಹೈಕಮಾಂಡಿಗೆ ದೂರು ನೀಡ್ತೀವಿ. ಇನ್ನು ಕೆಲವು
ಪಾರ್ಲಿಮೆಂಟಿಗೆ ಸಂಬಂಧಪಟ್ಟಂಗೆ ಮಾತ್ರ ನಾನು ಮಾತಾಡ್ತೀನಿ, ಯಾವುದು ದೇಶಕ್ಕೆ ಸಂಬಂಧಪಟ್ಟಂಗಲ್ಲ, ರಾಜ್ಯಕ್ಕೆ ಸಂಬಂಧಪಟ್ಟಂಗಲ್ಲ. ಚುನಾವಣೆ ಪೂರ್ವದಿಂದನೂ ಚುನಾವಣೆ ಮುಕ್ತಾಯವಾಗಿ ಮುಕ್ತಾಯ ವೋಟಿಂಗ್ ಮುಗಿಯುವವರೆಗೂ ತಾವು ಗಮನಿಸಿರ್ಬೇಕು. ವಿಶೇಷವಾಗಿ ನಾನು ಎರಡ್ ಸಾವಿರದ ಇಪ್ಪತ್ತೆರಡು ಚುನಾವಣೆದಾಗ ಇಪ್ಪತ್ತ್ಮೂರು ಚುನಾವಣೆದಾಗ ರಾಜ್ಯದ ಅಸೆಂಬ್ಲಿ ಎಲೆಕ್ಷನ್ ಒಳಗೆ ನನ್ನ ಕ್ಷೇತ್ರ ಜನ ನನಗೆ ಎಂಬತ್ತೈದು ಸಾವಿರ ಮತ ಕೊಟ್ಟು ನನಗೆ ಇಪ್ಪತ್ತ ಐದು ಸಾವಿರ ಲೀಡ್ ಕೊಡುವಂಥ ಕೆಲಸ ನನ್ನ ಕುಡಚಿ ಮತದಾರ ಮಾಡಿದರು. ಅದರ ಪ್ರಕಾರ ನಾನು ಮೊನ್ನೆ ಪಾರ್ಲಿಮೆಂಟ್ ಚುನಾವಣೆಯಾಗೂ ನಾನು ಹೇಳ್ಕೊತ ತಿರ್ಗಾಡಿದ್ದೀನಿ. ಸನ್ಮಾನ್ಯ ಸತೀಶ್ ಜಾರಕಿಹೊಳಿಯವರ ಯಾವಾಗ ನಮ್ಮ ಕ್ಷೇತ್ರಕ್ಕೆ ಬಂದ್ರಲ್ಲ, ಪ್ರತಿಯೊಂದು ಹಳ್ಳಿನೂ ಅವ್ರು ತಿರುಗಾಡುವಂಥ ಕೆಲಸ ಮಾಡ್ಯಾರ. ಅವ್ರ ಜೊತೆ ನಾನು ತಿರುಗಾಡುವಂಥ ಕೆಲಸ ಮಾಡೇನಿ. ನಾನು ಆ ಸಂದರ್ಭದಾಗ ಹೇಳ್ಕೊತಿದ್ದೆ, ನಾನು ನಮಗೆಷ್ಟು ಲೀಡ್ ಬಂದೈತಲ್ಲ ಅದೇ ಲೀಡ ನಾವು ನಿಮ್ಗೆ ಈ ಒಂದು ಪಾರ್ಲಿಮೆಂಟ್ ಚುನಾವಣೆ ಕೊಡ್ತೀವಿ ಅಂತ ಹೇಳಿ ನಾವು ಮಾತು ಕೊಡ್ಕೋತ ಬಂದಿದ್ದೀವಿ. ಅದ ಪ್ರಕಾರವಾಗಿ ನಮಗೆ ಇಪ್ಪತ್ತ ನಾಲ್ಕು ಸಾವಿರ ಮತ ಲೀಡ್ ಕೊಟ್ಟಾರ ನಮ್ಮ ಕ್ಷೇತ್ರ ಜನ. ಎಸ್ಪೆಷಲಿ ನಮ್ಮ ಕುಡಚಿ ಮತದಾರ ಏನದಾರಲ್ಲ, ಇಪ್ಪತ್ನಾಲ್ಕು ಸಾವಿರ ಒಂದು ಇಪ್ಪತ್ತು
ಇಪ್ಪತ್ತೆರಡು ಸಾವಿರದ ಐನೂರ ಎಂಬತ್ತೆಂಟು
ಇಪ್ಪತ್ತೆರಡು ಸಾವಿರದ ಐದುನೂರ ಎಂಬತ್ತೆಂಟು ಮತ ಕೊಡುವಂತ ಅಂದ್ರೆ ಮೈನಸ್ ನನಗ ಅವ್ರದ್ದು ಮೈನಸ್ ಆದದ್ದು ಎಷ್ಟಪ್ಪ ಅಂತಂದ್ರೆ ಒಂದು ಸಾವಿರದ ಒಂದು ನೂರ ಅರವತ್ತೆಂಟು ಓಟ್ ಮೈನಸ್ ಆದದ್ದು. ಅದೇ ಪ್ರಕಾರ ತಾವ ಜಿಲ್ಲೆಯೊಳಗಿರ್ತಕ್ಕಂಥ ಪಾರ್ಲಿಮೆಂಟ್ ಬರುವಂತ ಬೇರೆ ಕ್ಷೇತ್ರ ಮಾಡೋದು ಮಾತಾಡೋದು ಬೇಡ. ನಾವು ಅರ್ಬನ್ ಇತರದ ಯಮಕನಮರಡಿ ಕ್ಷೇತ್ರದ ನಾನು ಐವತ್ತೆಂಟು ಸಾವಿರ ಲೀಡ್ ತಗೊಂಡಿದ್ರು ಅವರು. ಐವತ್ತೆಂಟು ಸಾವಿರ ಲೀಡ್ ತಗೊಂಡಿದ್ರು. ಅವ್ರಿಗೆ ಅಲ್ಲಿ ಬಂದದ್ದು ಎಷ್ಟಪ್ಪ ಅಂತಂದ್ರೆ ಇಪ್ಪತ್ತೆರಡು ಸಾವಿರದ ಐದ್ನೂ ಇಪ್ಪತ್ತೆರಡು ಸಾವಿರದ ಐದ್ನೂರ ಎಂಬತ್ತೇಳು ಓಟ್ ಬಂತು. ಅಂದ್ರೆ ಅವರು ಐವತ್ತೇಳು ಸಾವಿರ ಲೀಡ್ ತಗೊಂಡವರು ಇಪ್ಪತ್ತೆರಡು ಸಾವಿರದ ಐದ್ನೂರ ಎಂಬತ್ತೇಳು ಓಟ್ ತಗೊಳ್ಳುವಂತದ್ದಾಯ್ತು. ಅಂದ್ರೆ ಈಗ ಯಾಕೆ ಇದನ್ನೆಲ್ಲ ಮಾತಾಡತ್ತನಪ್ಪ ಅಂತಂದ್ರೆ ಅವ್ರು ಮೊನ್ನೆ ರಿಸಲ್ಟ್ ಬಂದಾಗ ಒಂದು ಮಾತು ಹೇಳಿದ್ರು, ಮಹೇಶ್ ತಮ್ಮಣ್ಣ ಅವರೊಬ್ರು ನಮಗ ಮಾಡ್ಲಿಲ್ಲ, ಅವರ ಮಾವನ ಪರವಾಗಿ ಕೆಲಸ ಮಾಡುವಂತ ಕೆಲಸ ಮಾಡ್ಯಾರ ಅಂತ ಹೇಳಿ, ಅಂದ್ರೆ ಪಕ್ಷ ವಿರೋಧಿ ಮಾಡ್ಯಾನ ಅಂತ ಹೇಳಿ ಒಂದು ಹೇಳಿಕೆ ಕೊಡುವಂತ ಕೆಲಸ ಮಾಡಿದ್ರು. ನಾನು ತಮಗ ನಿಮ್ಮ ಮುಖಾಂತರ ನಾನು ಕೇಳಕ್ ಇಷ್ಟಪಡ್ತೇನೆ. ನಮ್ಮ ಮಾವನವರು ನಿಂತದ್ದು ತಮ್ಗೆಲ್ಲ ಗೊತ್ತಿರುವಂತದ್ದು. ಅವ್ರು ಓಟ್ ಎಷ್ಟು ತಗೊಂಡ್ರು? ಇಪ್ಪತ್ತ ಐದು ಸಾವಿರ ಓಟ್ ತಗೊಂಡ್ರು. ನನ್ನ ಕ್ಷೇತ್ರದಾಗ ಎಷ್ಟು ಬಿದ್ದು ಅವ್ರಿಗೆ? ಎಷ್ಟು ಬಿದ್ದು? ಎಷ್ಟು ಬಿದ್ದು? ಮೂರ್ ಸಾವಿರದ ಚಿಲ್ಲರೆ ಓಟ್ ಬಿದ್ದು. ನಾನು ಇಪ್ಪತ್ತೈದು ಸಾವಿರ ಲೀಡ್ ತಗೊಂಡಂತ ಒಬ್ಬ ಎಮ್ ಎಲ್ ಎ ನಾನು ಆ ಕ್ಷೇತ್ರದಾಗ, ನನ್ನ ಮಾವಗ ಮೂರ್ ಸಾವಿರದ ಓಟ್ ಬೀಳ್ತಾವ. ಇವ್ರು ಹೇಳ್ತಾರೋ, ಸತೀಶ್ ಜಾರಕಿಹೊಳಿ ಅವ್ರು ಹೇಳ್ತಾರೋ, ಏನ್ ಹೇಳ್ತಾರಪ್ಪ ಅಂದ್ರೆ ಅವ್ನ ಮಾವನ ಪರವಾಗಿ ಮಾಡುವಂತ ಕೆಲಸ ಮಾಡಿ ಅಂತ ಹೇಳ್ತಾರೆ. ಅವ್ರ ಉದ್ದೇಶ ಏನಪ್ಪಾ ಅಂತಂದ್ರೆ ತಾವ ರಾಜಕೀಯ ತಾವು ಗಮನಿಸ್ಕೊತ್ ಬರ್ರಿ. ಇವತ್ತು ಘಾಟಿಗೆ ಅವ್ರ ಮನಿ ಮೂಲಿ ಹಿಡ್ದಾರಪ್ಪ ಅಂತಂದ್ರೆ ಇವತ್ತ ಅದ ಫ್ಯಾಮಿಲಿನ ಕಾರಣ. ಇವತ್ತು ಮಹಾವೀರ್ ಮೋಹಿತೆ ಅವ್ರ ಹಿಂದೆ ಬೆನ್ನ ಹತ್ತಿ ತಿರುಗಾಡ್ತಾನೆ ಇಪ್ಪತ್ತು ವರ್ಷದಿಂದ ಇಲ್ಲಿವರೆಗೂ ಒಂದು ಅಧಿಕಾರ ಸಿಕ್ಕಿಲ್ಪ ಅಂದ್ರ ಅವರ ಅವರ ಕಾರಣ ಅದಕ್ಕೆ. ಇವತ್ತು ಪ್ರದೀಪ್ ಮಾಳಿಗಿನ ನೋಡ್ರಿ, ಇವೆಲ್ಲ ಒಂದೇ ಸಮುದಾಯದವ್ರು ಇವರು. ಪ್ರದೀಪ್ ಮಾಳಿಗೆ ಆಗಿರ್ಬೋದು, ಶ್ಯಾಮ್ ಭೀಮ್ ಘಾಟಿಗೆ ಆಗಿರ್ಬೋದು. ನಾನು ನಾ ಮೊದಲಿಂದ ಹೇಳ್ಕೊತಿದ್ದೆ, ನಾನು ನನ್ನ ಚುನಾವಣೆಯಾಗ ಶ್ಯಾಮ್ ಭೀಮ್ ಘಾಟಿಗೆ ಅವರ ಬಿಜೆಪಿ ಮಾಡಿದ್ರು, ಅವ್ರನ್ನ ತಗೊಂಡ್ ತಿರುಗಾಡ್ಬೇಡ್ರಿ ನಾ ಅಂತ ಹೇಳಿ ಬಹಳಷ್ಟು ನಾನು ಸತೀಶ್ ಜಾರಕಿಹೊಳಿ ಅವ್ರಿಗೆ ಹೇಳುವಂತ ಪ್ರಯತ್ನ ಮಾಡಿ, ಆದ್ರೂ ಅವರ ಕೇಳಿಲ್ಲ, ಅವ್ರನ್ನ ಕರ್ಕೊಂಡ ತಿರುಗಾಡುವಂಥದ್ದು ಮಾಡಿದ್ರು. ಅದು ನಮ್ಮ ಕೆಲಸ ಏನೈತಿ, ನಮ್ಮ ಪಕ್ಷದ ನಿಷ್ಠೆಯಿಂದ ನಮ್ಮ ಕೆಲಸ ಮಾಡುವಂಥದ್ದು ಮಾಡಿದ್ವಿ, ನಾವು ಓಟ್ ಕೊಡುವಂಥದ್ದು ಮಾಡಿದೀವಿ. ಇವತ್ತು ಮಹಾವೀರ ಮೊಯ್ತೆ ಆಗಿರ್ಬೋದು, ಶ್ಯಾಮ್ ಭೀಮ್ ಘಾಟಿಗೆ ಆಗಿರ್ಬೋದು, ಪ್ರದೀಪ್ ಮಾಳ್ಗಿ ಆಗಿರ್ಬೋದು, ಮತ್ತೆ ಇನ್ನೊಬ್ಬ ಸುರೇಶ್ ತಳವಾರ್ ಆಗಿರ್ಬೋದು. ಇವತ್ತು ಅವ್ರ ಪರಿಸ್ಥಿತಿ ಹೆಂಗಾಗ್ಯಪ್ಪ ಅಂತಂದ್ರೆ, ಇವತ್ತು ತಾವು ನೋಡ್ರಿ, ಅವ್ರು ಯಾವಾಗ ಯಾವಾಗ ಯಾರ್ಯಾರ ವಿರುದ್ಧ ಯಾರ್ಯಾರು ನಿಲ್ಸ್ಯಾರ ಅನ್ನೋದು ತಾವು ಕಳೆದ ಒಂದೆರಡು ಅಸೆಂಬ್ಲಿ ಚುನಾವಣೆದಾಗ ತಮ್ಗೆಲ್ಲ ಗೊತ್ತಾಕತಿ. ಇವ್ರ ಮನಿ ಹಿಡಿಯುವಂತ ಕೆಲಸ ಇವ್ರು ಮಾಡ್ಯಾರ. ಈಗ ಕಲ್ಲೋಳಿಕರ್ನ ಒಬ್ಬನ ಮುಗಿಸಿದೀವಿ ಅಂತ ಹೇಳಿ ತಿಳ್ಕೊಂಡ ಇವತ್ತು ನನಗ್ ಚಾಲು ಮಾಡ್ಯಾರ, ನನಗ ಚಾಲು ಮಾಡ್ಯಾರ. ಅಂದ್ರೆ ಇವೆಲ್ಲ ನಾವು ಒಂದೇ ಸಮಾಜದವ್ರು ಇವ್ರು. ಇವ್ರಿಗೆ ನಮ್ಮ ಸಮಾಜ ಬಗ್ಗೆ ಎಷ್ಟು ಕಳಕಳಿ ಐತಿ, ಇವ್ರು ನಮ್ಮ ಸಮಾಜ ಎಷ್ಟರ ಮಟ್ಟಿಗೆ ಉಪಯೋಗ ಮಾಡ್ಕೋತಾರ ಅನ್ನೋದು ತಾವ ಅರ್ಥ ಮಾಡ್ಕೋಬೇಕು. ದಯವಿಟ್ಟು ನಾವು ಯಾವತ್ತಿಗೂ ಪಕ್ಷಕ್ಕೆ ಮೋಸ ಮಾಡುವಂತ ಕೆಲಸ ನಾವು ಮಾಡಂಗಿಲ್ಲ, ಅದನ್ನ ಮಾಡಿಲ್ಲ. ಯಾಕಂದ್ರೆ ನಿಮ್ಗೆ ಸಾಬೀತು ವಿತ್ ರೆಕಾರ್ಡ್. ಇವತ್ತು ಕಲ್ಲೋಳಿಕರ್ ಸಾಹೇಬ್ರು ಎಷ್ಟು ಓಟ್ ತಗೊಂಡಾರಪ್ಪ ನಮ್ಮ ಕ್ಷೇತ್ರ ಅಂದ್ರೆ ಮೂರ್ ಸಾವಿರ ಓಟ್ ತಗೋತಾರ. ನಾವು ಎಮ್ ಎಲ್ ಎ ಆಗಿ ನಾನು ಉಲ್ಟಾನ ಮಾಡೋದಾಗಿದ್ರೆ ನನಗೆ ಒಂದು ಇಪ್ಪತ್ತು ಸಾವಿರ ಓಟ್ ಹಾಕಕ್ ಹಾಕಿದಿಲ್ಲ.
ಆಕಿತ್ತು ನನಗೆ. ನಾ ಮಾಡಬೇಕಾಗಿದ್ರೆ ನಾನು ಮಾಡಬೇಕಾಗಿದ್ರೆ ನಾನು ಇಪ್ಪತ್ತು ಸಾವಿರ ಓಟ್ ನೂರಕ್ಕೆ ನೂರು ಹಾಕಿಸ್ತಿದ್ನು. ಅದನ್ನ ಅಂತ ಕೆಲಸ ಮಾಡಂಗಿಲ್ಲ. ದಯವಿಟ್ಟು ಸತೀಶ್ ಜಾರಕಿಹೊಳಿ ಸಾಹೇಬರು ಬಹಳ ದೊಡ್ಡ ಲೀಡರ್ ಹೋದಾರು, ಇಂಥ ಹೇಳಿಕೆ ಯಾಕೆ ಅವ್ರ ಬಾಯಾಗಿಂದ ಬತ್ತಂತ ಅನ್ನೋದು ನನಗೆ ಗೊತ್ತಿಲ್ಲ. ನಾವಂತೂ ಬಹಳ ಪ್ರಾಮಾಣಿಕಲೆ ಮಾಡಿದೀವಿ. ಅವರ ತಮ್ಮ ಹೇಳಿಕೆ ಹೆಂಗ ಕೊಟ್ಟಾರೋ ಏನ ಯಾರ ಮಾತು ಕೇಳಿ ಕೊಟ್ಟಾರೋ ನನಗೆ ಗೊತ್ತಿಲ್ಲ. ಅದಕ್ಕೆ ಬರುವಂತ ದಿನಮಾನದಾಗ ಸತೀಶ್ ಜಾರಕಿಹೊಳಿ ಸಾಹೇಬರು ನಾನು ಏನ ಹೇಳಕ್ಕಾಗಂಗಿಲ್ಲ, ಜಾಸ್ತಿ ಹೇಳ ಹೇಳಕ್ಕೂ ಹೋಗಂಗಿಲ್ಲ. ಅವರ ಬಹಳ ದೊಡ್ಡ ಲೀಡರ್ ಅದಾರ, ನಮ್ಮ ಜಿಲ್ಲಾದಾಗನ ಬಹಳ ದೊಡ್ಡ ಲೀಡರ್ ಅದಾರ. ಬರುವಂತ ಚುನಾವಣೆದಾಗ ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿ ಬರ್ತಾವ. ನಾವು ನಮ್ಮ ಶಕ್ತಿ ಮೀರಿ ನಮ್ಮ ಕ್ಷೇತ್ರದಾಗ ಪ್ರಾಮಾಣಿಕಲೆ ನಮ್ಮ ಪಕ್ಷ ಬರುವಂತ ತರುವಂತ ಕೆಲಸ ಮಾಡ್ತೀವಿ. ಅವರು ಜಿಲ್ಲಾ ನಾಯಕರದಾರು, ಅವರು ಬರುವಂತ ಚುನಾವಣೆದಾಗ ಬರುವಂತ ಯಾವುದೇ ಚುನಾವಣೆ ಇರಲಿ, ಆ ಜಿಲ್ಲಾ ಪಂಚಾಯತ್ ಇರ್ಬೋದು, ತಾಲೂಕ್ ಪಂಚಾಯತ್ ಇರ್ಬೋದು, ಮುಂದಿನ ಯಾವ ಚುನಾವಣೆ ಇರಲಿ, ಅರಬಾವಿ ಮತ್ತು ಗೋಕಾಕದಾಗ ನಮ್ಮ ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿ ಮತ್ತು ಈ ಸ್ಥಳೀಯವಾಗಿ ಚುನಾವಣೆ ನಡೀತಾವಲ್ಲ, ಯಾವ ಈ ಪುರಸಭೆ ಆಗಿರ್ಬೋದು, ಇಂಥ ಒಂದು ಚುನಾವಣೆದಾಗ ಅಲ್ಲಿ ಶಕ್ತಿ ನಮ್ಗೆ ಶಕ್ತಿ ಕೊಡುವಂತ ಕೆಲಸ ಸನ್ಮಾನ್ಯ ಸತೀಶ್ ಜಾರಕಿಹೊಳಿ ಸಾಹೇಬರು ಮಾಡ್ಬೇಕಂತ ಹೇಳಿ ತಮ್ಮ ಮುಖಾಂತರ ನಾವು ಕೇಳ್ಕೊಳ್ತೀವಿ.
ಅದಕ್ಕೇನು ಉದ್ದೇಶಪೂರ್ವಕವಾಗಿ ಟಾರ್ಗೆಟ್ ಮಾಡ್ತಾ ಇದ್ದಾರೆ ನಿಮ್ಮನ್ನ? ಏನು
ಆ ಉದ್ದೇಶಪೂರ್ವಕ ಈಗ ಇಪ್ಪತ್ತ ಈಗ ಹೈಕಮಾಂಡ್ಗೆ ಹೈಕಮಾಂಡ್ಗೆ ನಾನು ಅವ್ರದ್ದು ಹೇಳ್ತೀನಿ ಅಂತ ಹೇಳ್ತಂದ್ರ ಹೇಳಿ, ಅವ್ರು ಎಷ್ಟು ಅಸೆಂಬ್ಲಿ ಒಳಗೆ ತಗೊಂಡಿದ್ರು ಓಟ ಅವ್ರೆಷ್ಟು ಕೊಡ್ಸ್ಯಾರೋ, ನಾ ಎಷ್ಟು ಅಸೆಂಬ್ಲಿ ಒಳಗೆ ಓಟ್ ತಗೊಂಡಿದ್ದೆ, ನಾ ಎಷ್ಟು ಲೀಡ್ ಕೊಡ್ಸೀನಿ, ಅದನ್ನ ಎರಡೂ ಕೂಡ ಪಾಪ ಅವ್ರ ಕೊಡ್ಲಿ ಹೈಕಮಾಂಡ್ ತನಕ ಕೇಳ್ಕೊತೇನೆ.
ಸ್ವಲ್ಪ ಕಾರಣ ಏನ್ರಿ ಸರ್? ಇಷ್ಟು ದಿನ ಚೆನ್ನಾಗಿದ್ರಿ, ಕೆಲವು ದಿನಗಳಲ್ಲಿ ಈ ತರ ಭಿನ್ನಮತ ಆಗಿದೆ, ಏನ್ ಕಾರಣ?
ಸರ್, ನಾನು ಏನ್ ಹೇಳಿದೆ ಈಗ, ಅವ್ರಿಗೆ ನಮ್ಮ ಸಮಾಜಕ್ಕಂದ್ರೆ ಬಹಳ ಪ್ರೀತಿ ಅವ್ರಿಗೆ. ಯಾಕಂತಂದ್ರೆ ಒಬ್ರನ್ನ ಆ ಜಾಸ್ತಿ ಹೋದ್ರು ಸಿಡಂಗ ಅವ್ರ ಅಂದ್ರೆ ಬೆಳಿಬಾರ್ದು ಅನ್ನೋ ಒಂದು ಉದ್ದೇಶ ಇಟ್ಕೊಂಡು ಇರ್ಬೇಕು ಅವ್ರದ್ದು. ಅವರು
ನೀವೇನು ಟಾರ್ಗೆಟ್ ಕೊಟ್ರಿ ಇಷ್ಟೆಷ್ಟು ಲೀಡ್ ಮಾಡಿಕೊಡ್ಬೇಕಂತ ಒಂದು ಚುನಾವಣೆ
ಟಾರ್ಗೆಟ್ ಕೊಡೋಕ್ಕಿಂತ ಜಾಸ್ತಿನ ಲೀಡ್ ಕೊಟ್ಟೇನ್ರಿ ನಾನು.
ಇಲ್ಲ ಕೊಟ್ಟಿಲ್ಲ ಟಾರ್ಗೆಟ್ ನಿಮ್ಗೆ?
ಸರ್, ನಾನು ಟಾರ್ಗೆಟ್ ಕೊಡೋಕ್ಕಿಂತ ಜಾಸ್ತಿನ ಲೀಡ್ ಕೊಟ್ಟೇನೆ ನಾನು.
ನಾವು ಟಾರ್ಗೆಟ್ ಕೊಟ್ರಿ ಅಂದಂಗಾದ್ರೆ.
ಇಲ್ಲ ಇಪ್ಪತ್ತು ನೀವು ಎಷ್ಟು ಓಟ್ ತಗೊಂಡಿದ್ದಪ್ಪ ಅటు ಕೊಡು ಅಂದಿದ್ರು, ಅದು ಕೊಟ್ಟಿವಿ ನಾವು. ಏನೋ ಒಂದು ಸ್ವಲ್ಪ ಒಂದ್ ಸಾವಿರದ ಆರ್ನೂರ ಹನ್ನೊ ಒಂದ್ ಸಾವಿರದ ಒಂದೂರ ಅರವತ್ತೆಂಟು ಓಟ್ ಅಷ್ಟೇ ಮೈನಸ್ ಆಗೈತೆ ನನ್ನಲ್ಲಿ.
ಇಲ್ಲ ಸರ್, ಏನ್ರ ಉದ್ದೇಶ ಇರ್ಬೇಕಲ್ಲ, ಏನಾರ ಕಾರಣ ಇರ್ಬೇಕಲ್ಲ. ಇಷ್ಟು ದಿನ ಮಾತಾಡ್ಲಿಲ್ಲ, ಇವಾಗ ಯಾಕ ಚುನಾವಣೆ ಆದ ಬಳಿಕ ಯಾಕ?
ಸರಿ, ಅವ್ರನ್ನ ಕೇಳ್ಬೇಕು ನೀವು, ಯಾಕಂದ್ರೆ ನಾ ಮಾತಾಡಿಲ್ಲ, ಅವ್ರು ಮಾತಾಡಿಲ್ಲ, ನೀವು ಅವ್ರನ್ನ ಕೇಳ್ಬೇಕು. ಯಾಕೆ ತಮ್ಮನ್ನವ್ರು ಇಷ್ಟು ಓಟ್ ಕೊಟ್ಟರು ನೀವು ಯಾಕೆ ಅವ್ರಿಗೆ ಹೈಕಮಾಂಡ್ ದೂರ ಕೊಡ್ತಾ ಇದೀರಿ ಅಂತ ಹೇಳಿ ನೀವು ಕೇಳ್ಬೇಕು. ಅವ್ರ ಕಡೆಯಿಂದ ಏನು ಉತ್ತರ ಬರ್ತದೆ ನಂಗೆ ಗೊತ್ತಿಲ್ಲ
ಸರ್, ಈಗ ಜಾರಕಿಹೊಳಿ ಫ್ಯಾಮಿಲಿ, ಚಿಕ್ಕ ಜಾರಕಿಹೊಳಿ ಪ್ರಭಾವ ಬೆಳಗಾವದಾಗ ಇದಕ್ಕಿಂತಲೂ ಡಬಲ್ ಐತೆ. ಬಟ್ ಅಲ್ಲಿ ಗೆಲ್ಲಿಸ್ಕೊಳ್ಳುವಂತ ಕೆಲಸ ಆಗ್ಲಿಲ್ಲ.
ಸರ್. ನಾನು ಚಿಕ್ಕೋಡಿ ಪಾರ್ಲಿಮೆಂಟಿಗೆ ಸಂಬಂಧಪಟ್ಟಂಗೆ ಮಾತ್ರ ಮಾತಾಡ್ತೀನಿ.
ಬಟ್ ನಿಮ್ ಮಿನಿಸ್ಟರ್ ಅದಾರಲ್ಲ, ಅಲ್ಲಿದು ಬೆಳಗಾವ್ದು ಹೇಳಬೇಕಲ್ಲ ಸರ್ ನೀವು.
ಇಲ್ಲ ಸರ್, ಸಾರಿ, ಯಾಕಂದ್ರೆ ನನಗೆ ನಾನು ನನ್ನ ಲಿಮಿಟೇಷನ್ ಒಳಗೆ ಮಾತಾಡ್ತೀನಿ ನಾ. ಯಾಕಂದ್ರೆ ನಾನು ಈಗ ನಾವು ರಾಜಕೀಯ ಭಾಳ ಹಳಿದ್ ನನಗೆ. ಯಾಕಂದ್ರೆ ಎರಡ್ ಸಾವಿರದ ನಾಲ್ಕರಿಂದ ನಾನು ರಾಜಕಾರಣದಾಗಿದ್ದೀನಿ. ಏನೋ ಕಾರಣಗಳಿಂದ ನಾನು ಎರಡ್ ಸಾವಿರದ ನಾಲ್ಕರಾಗ ನನಗೆ ಚುನಾವಣೆ ಟಿಕೆಟ್ ಲಾಸ್ಟ್ ಮೂಮೆಂಟ್ ತಪ್ಪಿಸುವಂತ ಕೆಲಸ ಆಯ್ತು. ಎರಡ್ ಸಾವಿರದ ಎಂಟರೊಳಗೆ ಜನ ನನಗೆ ಓಟ್ ಹಾಕ್ತು, ಬಟ್ ಆರ್ನೂರು ಒಳಗೆ ಸೋಲುವಂಥದ್ದಾಯ್ತು. ಹದಿಮೂರೊಳಗೂ ನಾನು ಕಂಟೆಸ್ಟ್ ಮಾಡಿದೆ ಬಿಜೆಪಿಯಿಂದ, ಅವಾಗೂ ಸೋತೆ. ಹದಿನೆಂಟು ನಾನು ಟಿಕೆಟ್ ಕೇಳಿದ್ದೆ, ಹದಿನೆಂಟು ಟಿಕೆಟ್ ಸಿಗಲಿಲ್ಲ. ಏನೋ ಜನರ ಆಶೀರ್ವಾದ, ನಮ್ಮ ಕ್ಷೇತ್ರ ಜನರ ಆಶೀರ್ವಾದ, ಇಪ್ಪತ್ತೆರಡು ಇಪ್ಪತ್ತ್ಮೂರು ಚುನಾವಣೆಯಾಗ ನನಗೆ ಟಿಕೆಟ್ ಪಕ್ಷ ಕೊಡುವಂಥದ್ದು ಮಾಡಿತು. ಅದೇ ರೀತಿಯಾಗಿ ನನ್ನ ಜನರ ಆಶೀರ್ವಾದದಿಂದ ಗೆದ್ದು ಬಂದಿದ್ದೀನಿ.
ಸರ್, ವೈಯಕ್ತಿಕವಾಗಿ ಟಾರ್ಗೆಟ್ ಮಾಡ್ತಾ ಇದ್ದಾರೆ ಅಥಣಿಯಲ್ಲಿ.
ನಾನು ಹೇಳೀನಿ, ನಮಗೆ ತುಳಿಯುವಂಥ ಕೆಲಸ ಅವ್ರು ಮಾಡತ್ತಾರ ಅಂತ ಹೇಳತ್ತೀನಿ ನಾನು. ಯಾಕಂದ್ರೆ ನಮ್ಮ ಹಿಂದಿನ ಸಮಾಜದವ್ರನ್ನೆಲ್ಲರನ್ನೂ ನಾನು ಹೇಳಿದೆ ಇವತ್ತು. ಈಗ ಅವ್ರ ಪರಿಸ್ಥಿತಿ, ಮಹಾವೀರ್ ಮೋತಿನ ಪರಿಸ್ಥಿತಿ ಪಾಪ ಯಾವ ಮಟ್ಟಿಗೆ ತಗೊಂಡ್ ಬಂದ್ರಪ್ಪ ಇವತ್ತಂದ್ರೆ, ಇವತ್ತು ಸ್ವತಃ ಸ್ಟೇಜ್ ಮೇಲೆ ಹೇಳಿಸ್ ಹೇಳಿಸ್ತಾರ ಅವ್ರನ್ನ, ನಾವು ಮುಂದಿನ ಚುನಾವಣೆಗೆ ನಾನು ನಿಲ್ಲಂಗಿಲ್ಲ ಅಂತ ಹೇಳಿ ಹೇಳಿಸ್ತಾರ. ಪಾಪ ಆ ಒಂದು ವ್ಯಕ್ತಿ ಮಾನಸಿಕತೆ ಎಷ್ಟು ಇದನ್ನ ಆಗಿರ್ಬೇಕು ಹೇಳಿ ನೋಡೋಣ. ಎರಡ್ ಸಲ ಕಂಟೆಸ್ಟ್ ಮಾಡಿದವ ಪಾಪ, ತಿರುಗಾಡಿದವ ಈ ಕ್ಷೇತ್ರದಾಗ ಎಷ್ಟಾಗಲಿ ರಾಯಬಾಗ್ ಕ್ಷೇತ್ರದಾಗ ಅವನದಾದಂತ ಒಂದು ಇದನ್ನ ಇಟ್ಕೊಂಡು ತಿರುಗಾಡಕತ್ತಿದ್ದ. ಮತ್ತೆ ಇವ್ರು ಬಳಸ್ಬೇಕಾಗಿತ್ತಂದ್ರೆ ಆ ಹೇಳಿಕೆ ಯಾಕೆ ಕೊಡಿಸ್ತಿದ್ರು ಇವ್ರು? ನನ್ನ ನನ್ನ ಕ್ಷೇತ್ರದವ್ರನ್ನ ಎಷ್ಟು ಲೀಡ್ ತಗೊಂಡ್ ಬರ್ಬೇಕು ಅಟ್ ಲೀಡ್ ಸಿಕ್ಕೈತ್ ನನಗೆ. ಈಗ ಒಬ್ಬ ಎಮ್ ಎಲ್ ಎ ಆದವನ ಮ್ಯಾಗ ಆರೋಪ ಮಾಡ್ಬೇಕಂತಂದ್ರೆ ರೆಕಾರ್ಡ್ ಬೇಕಾದ್ರೆ. ಈಗ ಓಟ್ ಕಡಿಮೆ ಬಂದವಪ್ಪ ಅಂತಂದ್ರೆ ಅವ್ರು ನನಗೇನಾದ್ರೂ ಹೇಳ್ಬೇಕು, ನನಗೆ ಕೇಳ್ಬೇಕು, ಯಾಕೆ ಮಾ ಯಾಕೆ ಆಗ್ಲಿಲ್ಲಪ್ಪ ಅಂತ ಕೇಳ್ಬೇಕು. ನನಗೆ ಕೊಟ್ಟೆ ನಮ್ಮ ಕ್ಷೇತ್ರ ಜನ ಇಪ್ಪತ್ತ ಎರಡು ಸಾವಿರ ಲೀಡ್ ಕೊಟ್ಟಾರ. ಅದು ನನ್ನ ಹೈಕಮಾಂಡ್ ಹೇಳುವಂತ ಅವಶ್ಯಕತೆನೂ ಏನಿಲ್ಲ. ನಾನು ನಾ ಕೇ ನನ್ಗೆ ನೀವು ಏನು ಕೇಳೋರು ಹೇಳ್ರಿ ನೋಡು. ನಾನು ಹಂಗೆ ಹೈಕಮಾಂಡ್ ಏನು ಕೇಳ್ಬೇಕು? ನನ್ನ ಮೈನಸ್ ಆದ್ರೆ ಕೇಳ್ಬೇಕ, ಕಮ್ಮಿ ಆದ್ರೆ ಕೇಳ್ಬೇಕ. ನಾ ಇಪ್ಪತ್ತೆರಡು ಸಾವಿರ ಲೀಡ ಕೊಟ್ಟಿವಲ್ಲ, ನಮ್ಮ ಕ್ಷೇತ್ರ ಜನ ಇಪ್ಪತ್ತೆರಡು ಸಾವಿರ ಲೀಡ್ ಕೊಟ್ಟಾರೆ.
ಸರ್, ನಿಮ್ದು ಮತ್ತೆ ಜಾರಿ.
ಅವ್ರ ಅವರಾಗ ಸ್ವತಃ ನನಗೆ ಹೇಳಿದ್ರು, ನಿನ್ನ ಚುನಾವಣೆದಾಗ ಇವ್ರು ಮಾಡಿಲ್ಲ, ಇವ್ರು ಮಾಡಿಲ್ಲ, ಘಾಟಿಗೆ ಅವ್ರು ಮಾಡಿಲ್ಲ, ಅವ್ರು ಮಾಡಿಲ್ಲ, ಅವ್ರು ಮಾಡಿಲ್ಲ ಅಂತ ಹೇಳಿದ್ರು. ಮತ್ತಿನ್ನ ಬಂದಾಗ ಅವ್ರನ್ನ ಕರ್ಕೊಂಡು ತಿರುಗಾಡುವಂತ ಕೆಲಸ ಮೊದ್ಲಿಂದನೂ ಮಾಡ್ತಾರೆ, ಈಗ ಈಗೂ ಮಾಡ್ತಾರೆ ಅವರು. ಅದು ಎದಕ್ಕೂ ನನಗೆ ಗೊತ್ತಿಲ್ಲ.
ಅಂದ್ರೆ ಅವ್ರಿಗೆ ಅನುಮಾನ ಸರ್, ತಾವು ಅಲ್ಲಿ ಪ್ರಚಾರ ಮಾಡಿಲ್ಲ, ಘಾಟ್ಗೆ ಅವರೆಲ್ಲ ಬೆಂಬಲ ಕೊಟ್ಟಿದ್ದಾರೆ.
ನಾನು ಯಾರ ಕ್ಷೇತ್ರದಾಗ ಎಮ್ ಎಲ್ ಎಗಳು ತಿರುಗಾಡ್ಯಾರೋ ಗೊತ್ತಿಲ್ಲ. ನಾ ಮೂರ್ ರೌಂಡ್ ಹಾಕೇನಿ ನಾನು, ಪ್ರತಿ ಒಂದು ಹಳ್ಳಿಗೂ ಮೂರ್ ಮೂರ್ ರೌಂಡ್ ಹಾಕೇನಿ ನಾನು.